ವಿಡಿಯೋ ಬರಂತ ದೂರ ಎಂತಿಯಡ ಅಕುಲು ಪೂರ ಎನ್ನುವೇರು ಈ ತಿಂದ್ರೆಗೆ ಬೈತೀನಿ.
ಮಾಸ್ಕ್ ಪಾಡ್ಲೆ ನಿಂಕುಲು.
ಕೊರೋನಾ ಉಂಟು ಇದಕ್ಕೆ. ಹಾಯ್ ಮುಂಚಿ.
ಪಾಡ್ಗ.
ರಕ್ಷಿತ ಬೊಕ್ಕ ಕಾಪಿ ರೈಟ್ ಕೊರಿಯೋಳ್ಳ ಅದ.
ನಂದು.
ಬಲ್ಪುನು ಮೂಲು ಬೊಕ್ಕ ಮಲ್ಲ ಎನ್ನ ಇನ್ಸ್ಟಾಗ್ರಾಮ್ ಅಕೌಂಟೆಂಟು ಎಲ್ಲ ಕಾಂಡದ ಅವಸ್ಥೆದ 1 ಕೆಜಿ ಬಟಾಟೆ ಎಂಚ?
ವಿನಿಶಿಗ್ ಲೈಕ್ ಅಪ್ಪುನು.
ನಿಕುಲ್ಪುರ ಅಂಚೆನೆ ಪನ್ಲೆ ಐಕ್ ಯಾನೆ ಒಂಜಿ ಪೊಸತ್ತು ಪುದರ್ ನೇಮಕ ಮಲ್ಪ ಚಪಾತಿ ಫ್ರಾಂಕಿ ಅಂದ. ನಿಕುಲ್ ಇನ್ ಮಸ್ತ್ ಕಟರಡೆ ಮಲ್ಪುಗ ಬಂದು ಕಟರಡೆ ಮಲ್ತುಂಡ ಅವೇನ್ ತಿಂದ್ರ ಜನ ಓಡತೆ. ಐಕ್ ತುಲೆ ಮೇರ್ ಯಾವತ ಮೇರ್ ಒರಿ ಯಾವತ.
ಬತ್ತೇರು ತೂಲೆ.
ಏ. ತಿನ್ನರೆ ಕೊಂಚ ಜನ ಲೆತ್ತ ಇದೆ ಯಾವ.
ಎಂಕ್ ಸರ್ಪ್ರೈಸ್ ಮಾರೆ, ಎಂಕ್ ಗೊತ್ತೇ ಗೊತ್ತೇ.
ನಿಕ್ಕು ಗೊತ್ತೇ ಸಾಮಾನ್ ಕಂಡ್ರೆ ಪೋಯಿನಾಯೆ ತಿಂಡ್ರೆ ಕೊಂಚ ಜನ ಪೋಡತ್ತ ಐಕ್ ಲೆತ್ತ.
ಅಂಚ ವಿನ್ನ ಪಾಪುರಿಯಾ?
ಇನ್ನು ಯಾವಚಿ ಇನಿ ಮಸ್ತ್.
ಯಾವ್ಜಿ?
ಮಸ್ತ್ ತಿಂಡ್ರಣ ಮಸ್ತ್.
ಇನ್ನು ಗೊಂಜಿ ಕಾಂಪಿಟೇಷನ್ ಕೊರ್ರೆಗ್ ಬತ್ತೇರು.
ಇನ್ನು ಕೊಂಜಿ ಕಾಂಪಿಟೇಷನ್ ನಿಕಲೆ ಪೂರ ಗೊತ್ತುಂಡ ಒಂಜಿ ವನಸು ವನಸು ಪೋಯಿನಲ್ಪ ಇರೇತ ಸೈಡ್ ಈತ ರಾಸಿ ಗುಡ್ಡೆ ಆಪುಂಡು ತಿನ್ಪಿನ ಹೆಜ್ಜಿ ಆಂಡಲ ಇದು ತೋರ ಎಂಚ.
ಬೋಡ ಬೋಡ ಬೊಕ್ಕ. ಹರೇ ರಾಮ.
ಹರೇ ಕೃಷ್ಣ.
ಹಾ.
ಯಾನ ಸೊ ಪೊಲ್ಲಿ ಬನಿಯ ಈ ಪಾತೇರಿಯ ಇನಿ ಈ ಪಾತೇರಿ.
ಎಂಕಲ್ಲ ಇಲ್ಲಗ.
ಬಿನ್ನೇರ್ ಬೈದಿರು.
ಏರು?
ಏರು ಅಲೆ ತುಲೆ ಏರು.
ನಿಂಕ್ಲೆಗ್ ಲಾಸ್ಟ್ ವಿಡಿಯೋ ವಿಡಿಯೋ ಬರ್ತಿತ್ತೇರು.
ಅಂದ್.
ಮೇಕಪ್ ಮಲ್ಪರಿಗೆ.
ಅಂಚ ಆರೆ ನಿನಿ ಯಾನ್ ತುಂಬ ಮೈದಿನಿ ಇಡೆಗ್ ದಾಯ ಗೊತ್ತುಂಡ ನಿಕಲೆಪುರ ಇನಿ ಇಲ್ಲಡ್ ಒಂಜಿ ತಿನ್ಪಿನ ಒಂಜಿ ಮಲ್ಪುಗ ಪಂದ್ ಒಂಜಿ ಬಾರಿ ಪ್ಲಾನ್ ಇಲ್ಲ. ಅಂಚ ತಿಂಡ್ರೆ ಒಂಜಿ ಜನ ಬೋಡತ್ತೆ ಎಂಕುಲ್ ಮುಜ್ಜನ ಉಲ್ಲ ಆಂಡ ಇನಿ ಅಂಕುಲ್ ಮಸ್ತ್ ಮಲ್ಲ ಕಟರಡೆ ಬೇಯ್ಪಾಗ ಒಂದ್.
ವಿನಿಶ್ ಮಿಸ್ಸಿಂಗ್.
ಆ ವಿನೀಶ್ಗೆ ಎಕ್ಸಾಮ್ ಉಲಾಯ್ಡ್ ಓದೊಂದುಲ್ಲೆ. ಎಂಕುಲು ಇನಿ ಮಸ್ತ್ ಕಟರಡೆ ಮಲ್ಪುಗ ಬಂದು ಕಟರಡೆ ಮಲ್ತುಂಡ ಅವೇನ್ ತಿಂಡ್ರೆ ಜನ ಓಡತೆ. ಐಕ್ತುಲೆ ಮೇರ್ ಯಾವತ ಮೇರ್ ಒರಿ ಯಾವತ. ಏ ಮಕ್ಕಳತ್ತಿಯ ನಮ್ಮ ಪೂರ ತಿನ್ಪು ಜನ ನಮ್ಮ ತಿನ್ಪಾತ ಅಂಚೆನೆ ಆರೆಲ್ಲ ಪನ್ನಿ ಎಂಕಲ್ ಲೆಕ್ಕ ಆರ್ಲ ಒಂಜಿ ಆರೆಲ್ಲ ಲೈತೀನಿ ತಿಂಡ್ರೆ ಬಂದು ಖಾಲಿ ಆವಡತ್ತ ಐಕ್.
ಅಂಚ ಅತ್ ವಿನಿಶ್ಗ್ ಪಾಪ ಮಸ್ತ್ ತಿಂಡ್ರೆಗ್ ಜನ ಇತ್ತು.
ಅಂದಂದು ಕಾಂಪಿಟೇಷನ್ ಒಂಜಿ ಜನ ಬೋಡತ್ತೆ ವಿನೀಶ್ಗೆ.
ಸೊ ನಮ ಇನಿ ದಾದ ಮಲ್ಪುಗ ಪಂದ್ ಗೊತ್ತುಂಡೆ ನಿಕಲೆ, ದಾದ ಮಲ್ಪುನ್ ಬಂದ್ ಗೊತ್ತುಂಡೆ. ಇಲ್ಲಾಡು ಇನಿ ದಾದ ಗೊತ್ತುಂಡೆ, ಕಾಣೆ ಕಾಂಡೆ ಚಪಾತಿ ಆತುಂಡು ಇಲ್ಲಾಡು. ಸೊ ಆ ಚಪಾತಿಗೆ ದಾದ ಪಂಡ ಕಾಂಡೆ ಬಾಜಿ ಮಲ್ತಿನ ಬಾಜಿ ಖಾಲಿ ಆತುಂಡು. ಚಪಾತಿ ಒಂಜಿ 15 ಚಪಾತಿ ಅಂಚೆನೆ ಉಂಟು. ಕುಡ ಐಕೊಂಜಿ ಬಾಜಿ ಕೂಡ ಮಲ್ಪೊಡತೆ. ಐಕೊಂಜಿ ನೀ ಎಂಕುಲು ಪ್ಲಾನ್ ಮಲ್ತೆ ಇನಿ ಏನು ಮಲ್ಪುಗ ಪಂದ್?
ಸ್ಪೆಷಲ್.
ಸ್ಪೆಷಲ್ ಚಪಾತಿ, ಚಪಾತಿ ಫ್ರಾಂಕಿ, ಫ್ರಾಂಕಿಯಾ?
ಜಾದನ ಫ್ರಾಂಕಿ, ಪೊಟ್ಯಾಟೊ ಫ್ರಾಂಕಿ.
ಆ ಅವೇ ಚಪಾತಿದ ಚಪಾತಿನ ಯೂಸ್ ಮಲ್ತೊಂದು ಐತ ಉಲಾಯಿ ಪೂರ ಅಂತ ಒಂತ ಪಾಡ್ದು.
Stuffing ಪೂರ.
ನಿಕುಲು ಫ್ರಾಂಕಿ ತಿಂತಾರ ಎಂಕ್ ಗೊತ್ತಿಜ್ಜಿ. ನಿಕುಲ್ಲ ಟ್ರೈ ಮಲ್ಪಲೆ ಎಂಕಲ್ ನೊಟ್ಟುಗು. ಸೊ ಎಂಕಲ್ ನಾವುಲು ಚಪಾತಿ ರೆಡಿ ಉಂಟು. ಐಕಿತ್ತೆ ಒಂಚೂರು ಚಪಾತಿ ಕಮ್ಮಿ ಇತ್ತು, ಒಂಚೂರು ಐತ ಹಿಟ್ಟಲ್ಲಿ ಎತ್ತಣ ಅಂಚು ಅವೇನಿತ್ತ ಯಾನ್ಲೆನ್ನ ಮೆಗ್ದಿಲ್ಲ ಮಲ್ಪೋಡು. ಮೇರೆ ವಿನಿಶಿಗೆ ಹೋದವ್ರೆ ಬೋಪೇರು ಅವಂದ.
ಅಂದು.
ಹಾ, ಸೊ ಅವು ಅವು ಏನ ಗೊತ್ತುಂಡ ಆಯ್ತು, ಏನ ಪುದರ್ ಇತ್ತಂಡಿಯಾ, ಏನ ರೋಟಿ ರೋಟಿ ನೂಡಲ್ಸ್.
ಪೊಟ್ಯಾಟೊ ಫ್ರಾಂಕಿ.
ರೋಟಿ.
ನೂಡಲ್ಸ್.
ರೋ ಚಪಾತಿ ನಿಕುಲ್ಪುರ ಅಂಚೆನೆ ಪನ್ಲೆ. ಐಕ್ ಯಾನೆ ಒಂಜಿ ಪೊಸತ್ತು ಪುದರ್ ನೇಮಕ ಮಲ್ಪ, ಚಪಾತಿ ಫ್ರಾಂಕಿ ಅವಂದ. ಸೊ ಅವೇನಿತ್ತೆ ಮಲ್ಪುನ ವಿಧಾನ ಜಟ್ಪಟ್ ಜಟ್ಪಟ್ ಪಂದ ಆಪುಂಡು. ಅವು ದಾಲ ಮಸ್ತ್ ಪೊರ್ತಿಜ್ಜಿ ಐಕ್. ಐಟ್ ದಾಲ ಬೋರಿಂಗ್ ಗೀರಿಂಗ್ ದಾಲೇಜಿ, ಪಟ ಪಟ ತೋಪವೈತಿ ಬಲೆ ನಮ್ಮ ರಪ ರಪ ಮಲ್ಪುಗ ದಾವನ್ ಬಾ.
ರಪ ರಪ ಮಲ್ತು ತಿಂಕ.
ಹಾ, ತಿನ್ಕ. ತಿನ್ರೆ ಪಾಪ ಆರು ಒದ್ದಾಡೋ ಒಂದಿಲ್ಲ ರೆಕಾರ್ಡ್ ತಿಂಚಿ. ತಿನ್ನೋಡು ತಿನ್ನೋಡು.
ಬೊಕ್ಕ ಅಕುಲು ಬರ್ಪುರಿ. ಅಣ್ಣ ತಂಗಿ ಇಬ್ರು ಸೇರಿ ಕಿಚನ್ ಅನ್ನು ಎಂತ ಮಾಡ್ತಾ ಇದ್ದೀರಿ?
ಏನು ಅಣ್ಣ ತಂಗಿ? ಅಣ್ಣ ಅಣ್ಣ ತಂಗಿ ಬಂದು.
ಓ, ಅವರೇನೋ ಕಾಯಿಸ್ತಿದ್ದಾರೆ ಚಪಾತಿ. ಇವರು ಲಟ್ಟಿಸ್ಲಿಕ್ಕೆ, ಅವರು ಕಾಯಿಸ್ಲಿಕ್ಕೆ.
ಈತೆ ಅತ್ತು ನಿಕ್ಕೊಂಡಿತ್ತು ಬೇಲೆ.
ನಾನಿಲ್ಲ, ನಂಗೆ ಲೀವ್.
ನಿಕ್ ಬೇಲೆ ಉಂಡಿತ್ತು ನನ್ನ ಈಯೇ ಫುಲ್ಲು. ಅದು ಯಾಂಕೇನು ಮೇ ಮೊಲೆಗೆ ಯಾವ ಆತು ಬಂದು.
ಏ ತಂತಿದ್ದೀರ ಮಾರ್ರೆ, ಯೋ ಸಾಕ.
ಯಾವ ಅನ್ನದ ಕಮ್ಮಿ ಆವು.
ಅವೇ ಏನ್ ಪಂಡೆತ್ತ, ಏನ್ ಪಂಡೆ ಅತ್ತ, ವಿನಿಶಿಗೆ ಟಕ್ಕರ್ ಕೊಡ್ಲಿಕ್ಕೆ ಬರ್ತಾ ಇದ್ದಾರೆ ಅಂತ.
ಕಾಂಪಿಟೇಷನ್ ಉಂಟು.
ಅಂದು.
ಕಾಂಪಿಟೇಷನ್ ಉಂಡಿತ್ತೆ ವಿನಿಶಿಗ್ಲ ಲಾವಣ್ಯ.
ಏರ್ ಜಾಸ್ತಿ ತಿನ್ಪೇರು ಪಂತ್. ಎಂಕುಲ ಸಿಕ್ಕು, ಎಂಕುಲ ತಿಕ್ಕುವ.
ನಿಕ್ಕು ತಿಕ್ಕು ಖಾಲಿ ತಟ್ಟೆ.
ಅಕುಲ್ನ ಅಕುಲ್ನ ಇರುವೆರ್ನ ನಡುಟು ಎಂಕು ತಿನ್ರೆಗೆ ಸಿಕ್ಕುವ.
ನಿಕ್ ತಿಕ್ಕೊಂಡು ಖಾಲಿ ತಟ್ಟೆ ದಿಕ್ಕು ನಿಕ್.
ಅವಲ ತಿಕ್ಕಂದ.
ಇತ್ತೇನೆ ತಿಂಕಡ ಪಾಸ್.
ಅವಲ ತಿಕ್ಕಂದ ಅಂತ.
ಬಟಾಟೆ ಏತ್ ಬೋಡ ನಮಕ್?
ಒಂಜಿ
ಇತ್ತೆ ನಮಕ್ ಆಕ್ಚುಲಿ ಮೇನ್ ಇಪ್ಪುನನೇ ಬಟಾಟೆ ಆತ ಇಟ್ಟು.
ಅಂದು.
ಬಟಾಟೆನೇ ಮಸ್ತ್ ಪಾಡ್ರೆ ಇಪ್ಪುನ ಅಲ್ಲ ಕೊಡ್ ಬಟಾಟೆ ಏತ್ ಬೋಡ? ಯಾನೊಂಜಿ ಅಂದಾಜಿಡ್ ಇನ್ನಿ ಜನ ಜನ ಅಟ್ಟನೆ ಮಲ್ಲ ಉಂಡತ, ಒಂಜಿ ಅಂದಾಜಿಡ್ ಯಾನೊಂಜಿ 2 ಕಿಲೋ ಬತ್ತ ಇದೆ ಬಟಾಟೆ. ಆರ್ ಆಂಡ ಆ ರೀತಿ ಜೋರು ಬಡಾಪುನ್ ಪನೊಂದುಲ್ಲೆ, ದಾದ ಮಲ್ಪುನು?
ಐಕೆ 2 ಕೆಜಿ ಉಂಡತ್ತೆ, ಐಟ್ 1 ಕೆಜಿ ಪಾಡ್ಲೆ.
1 ಕೆಜಿ ಎಂಚ ಮಾರೆಲ್ಲ ಕಾಂಡೆ ಎಲ್ಲ ಕಾಂಡೆದ ಅವಸ್ಥೆದ 1 ಕೆಜಿ ಬಟಾಟೆ ತಿಂದು. ಎಂಚ?
ವಿನಿಶಿಗ್ ಲೈಕ್ ಅಪ್ಪುಂಡು.
ಆ, ನಿಕಲೆ ಬಲ್ಲ. ಅಬ್ಬಾ, ವಿನಿಶ್ಲ ಮೋಲ್ಲ ಒಂಜಿ ಬಟಾಟೆದ ಪೋಡಿ ಮಲ್ತ್ ಕೊರ್ಪೆ ಕೆಲಸ ಎಂಚ ಪೂಪು ಬೇರೆ ಗೊತ್ತುಂಡೆ.
ಅಂಚ ಅಂಚ ದಾಲ ಇಜ್ಜಿ, ಅಕ್ಕುಲು ಎಕ್ಸ್ಟ್ರಾ ಒಗ್ಗರಣೆ ಪಾಡೊಂತುಳ್ಳೆ.
ಈ ಪೂಪು ಬೇರೆ ಇದು.
ಆ ಕಮ್ಮಿನಾ ಕೇಂಡ್ಲೆ, ಎಂಕ್ ಗೊತ್ತುಂಟು?
ನಿಕಲ್ ಲೆಕ್ಕ ಪುಸ್ಕ್ ಗಿಸ್ಕ್ ಬಂದಿತ್ತು. ಇದ್ಯಾವ ಒಂಜಿ ರಡ್ಡು ಮೂಜಿ ನಾಲೈ ನಾಜಿ ಎಡು ಉಂಡು 10 ಮಲ್ಪುಗನ? ಹಾ.
10 ಮಲ್ಪ.
ಯಾವ?
ಹಾ ಪಾ.
ಆ?
ಯಾವ ಯಾರಿಗೂ?
ಮಾರೆ 50 ಜನ ಪೋಡಿ ಮಲ್ಪೊಲಿ ಹೆಂಗೆ ಪೋಡಿ ಯಾಪುಣ ಎಂಕ್ ಇಜ್ಜಿ. ಇನಿ ಒಂದು ಈತ ಖಾಲಿ ಅಜ್ಜ ಅರೆ ಅರೆ ನೀನ್ ಇಲ್ಲ ಬೋರೆ ಬಿಡ್ಪಿನ ಇಜ್ಜಿ. ಚಿಕ್ಕಪಡೆ ಅನ್ ಫಸ್ಟೇ ಬಂದಾತನ್ ಲೆತರ್ನಾಗ ಇನಿ ದಾದಾಪು ನನ್ ಗೊತ್ತಿಜ್ಜಿ ಚಿಕ್ಕಪ್ಪ ಅಲ್ನ ಆಸೆ ದಿವ ನೋಡ್ಚಿ ಬಂತೆ. ಹಾ, ನೆಕ್ಸ್ಟ್ ದಾದ ನನ್ನ ಬಟಾಟೆ ಬೋರ್ಡು ಬೊಕ್ಕದಾದ ಬೋರ್ಡ್ ಐಕ್ ಫ್ರಾಂಕಿಗ್?
ಕ್ಯಾಪ್ಸಿಕಮ್.
ಕ್ಯಾಪ್ಸಿಕಮ್.
Onion.
Capsicum ಉಂಡು.
ಕ್ಯಾಪ್ಸಿಕಮ್ ಓಲುಂಡು ಕೊನರ್ತೀರ ಕೊನರ್ತಿ.
ಅಂದ್ ಕಂದೆ ಓದಿ.
ಕಂತಾನ.
ಆ ಮೂಲುಂಡ.
ಇವೆ ಫ್ರಿಜ್ ಪೂರ.
ಆ, ಆ, I. ಏಟ್ ಒಂಜಿ ಅರಡ್ಡ?
ಒಂಜಿ.
ಒಂಜಿ ಯಾವ?
ಹ್ಮ್.
ಬೊಕ್ಕ ಕೊತ್ತಂಬರಿ ಸೊಪ್ಪು ಕೊಡತ್ತ?
ಕೊತ್ತಂಬರಿ ಸೊಪ್ಪು ಒಂಜಿ ಕಟ್ಟ.
ಹಾ, ಕೊತ್ತಂಬರಿ ಸೊಪ್ಪು.
ಒಂಜಿ 10 ರೂಪಾಯಿದ ಕಟ್ಟ.
ಹಾ, ಟೊಮೆಟೊ ಏತ್? ಟೊಮೆಟೊ?
ಟೊಮೆಟೊ ಬೋತ್ರಿ.
ಸರಿ, ನೀರುಳ್ಳಿ ಏತ್?
ನೀರುಳ್ಳಿ ಒಂಜಿ ಅವು ಅವು 1 ಕೆಜಿ ಉಂಡತ್ತ, ಅವು ಅರ್ಧ ಕೆಜಿ ಪಾಡ್ಲೆ.
ಅತ್ತು ಮಾರೆ, ಎಂಕುಲು ಇಂಚ ಮಲ್ಪ ಬಂದ್ ಎಂಕುಲು ಮಲ್ಪ ಪೂರ ನಾಸ ಆವಿಲ್ಲ.
ಜಾನ ಎಂಕ್ ಎಂಕ ಉಂಟುಂಡು ಏನು ತರಕಾರಿದ ಅಂಗಡಿಗೆ ಬರ್ತಾನ.
ಬೈದಿನ?
ಹಾ, ಬೈದಿನ ಅಂಚೆ ಏನು ಅಂತುಂಡು, ಅರ್ಧ ಕೆಜಿ 1 ಕೆಜಿ.
ಅತ್ತು ಮಾರೆ, ಕೆಲವರು ಪೂರ ಇಲ್ಲಾಡು 1 ಕೆಜಿ ಬಟಾಟೆ 1 ಕೆಜಿ ನೀರುಳ್ಳಿ ಇಡೀ ತಿಂಗೋಲ್ ಮುಗಿಪೇರು. ನಮ್ಮ ಮನೆ ಬರೋದಿಲ್ಲ. ನಿಕುಲು ಪೂರ ಇಂಚ ಮಲ್ಕೊಡ್ತೀರ, ಅಡ್ಡ ಬಟಾಟೆ ಮಲ್ಪಲಿ ಯಾವ ಆ ಇತ್ತೆ.
ಎಲ್ಲ ಬಕಾಸುರ ನಕುಲು.
ಈಯೇ ಐನಿ ಯಾವತ್ತ? ಒಂದು 10ಗೆ ಇದೆ ಬಟಾಟೆ, ಐನ್ ಈರುಳ್ಳಿ ಯಾವತ್ತ?
ಆ ಯಾವ.
ಬೊಕ್ಕ ಏನು ಕಾಯಿ ಮುಂಚಿ ಕೊಡದ?
ಆ ಕಾಯಿ ಮುಂಚಿ ಒಂಜಿ ಕಾಲ್ ಕೆಜಿ.
ಒಂದು ಬಾಡ್ಗನ?
ಅವು ಬೋತ್ರೆ, ಅವು ಖಾರ ಇಪ್ಪುಜ್ಜಿ.
ಒಂದು ಖಾರ ಇತ್ತೆ ಅವು ಇಪ್ಪ ಪೋಡಿಗ.
ಅವು ಪೋಡಿದ್ದು.
ಏತ್ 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 ಏತ್.
ಆ ಪಂಡೆ ಎತ್ತ ಒಂಜಿ ಕಾಲ್ ಕೆಜಿ ಪಾಡ್ಲೆ. ಓ ಖಾರ ಉಂಡು, ಆತು ಬೋಡ್ಚಿ.
ಐತಿ ಪಾಡ.
ಆತು ಬೋಡ್ಚಿ ಅಂದ್. ಯಾವ?
ಸರಿ, ಇತ್ತ ವಿಷಯದಾದ ಗೊತ್ತಲ್ಲ, ಇತ್ತೆ ನಮ್ಮ ಫ್ರಾಂಕಿಗ್, ಚಪಾತಿ ಫ್ರಾಂಕಿಗ್ ನಮಕ್ ಕಾರ್ನ್ ಸೊಲ್ತುದು ಬಾಡ್ರೆ ಉಂಡು. ಸೊ ಕಾರ್ನ್ ಸೊಲ್ಪುನ ಬೇಲೆ ಉಂಡತಿ ನಮ್ಮ ಮೇರೆ ಕೊರ್ಕ. ಕಾರ್ನ್ 6 ಕಿಲೋ ಒಂದು, ಕಾರ್ನ್ 6 ಕಿಲೋ ಒಂದು ಸ್ವಲ್ಪ ಬೇರು ಯಾನ್ ರಬ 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 ಬಟಾಟೆ ನೀರುಳ್ಳಿ ಕಟ್ ಮಲ್ಪುವ. ನಿಕಲಿಗೆ ಅಲ್ಪ ಐದು ಪಾತಿರ ಜಾವ ಬೋರ್ ಆಪುಂಬಕ ಆಲು ವಿಡಿಯೋ ಬತ್ತು ಆನದ. Ready, start.
Yes, get ready, go.
ಕಟಂಪನ ಇದು.
ಜೋಳ ಎಂತ ಬಿಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಅತ್ತು ಮಾರ ನನ್ನ ತಿನ್ನೋರ್ಚಿ ಅವ ಪಾಡ್ರೆ. ಜೋಳದಿಯ ಪಾಪ.
ಸೊ ಇನಿ ವಿಶುನ ಅರ್ನ ಕುಕ್ಕಿಂಗ್. ಬಟಾಟೆ ಕುಕ್ಕರ್ ಪಾಡ್ದೇರು. ನನ್ನ ಆಯ್ಕ ನೀರು ಪಾಡ್ದು ಕುಕ್ಕರ್ ಇಜಿಕ. ಮುಲ್ಜಾದ ಉಂಟುಂಡು. ಓ ಇರುವೆರ್ಲ ಸೇರ್ತು ಈರುಳ್ಳಿ ಕಟ್ ಮಲ್ತೊಂದುಲ್ಲೆರು.
ಬಲ್ಪುನು ಮೂಲು ಬೊಕ ಮಲ್ಲ ಎನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಉಂಟು.
ಫಾಲೋ ಮಲ್ಪುಲೆ.
ಮಲ್ಪುಲೆ ಬಲ್ಪು ವಿಡಿಯೋ ಬರ್ರೆಗೆ ಆಪುಜಿ ಏ ಬಲ. ತುಲೆ ಬಟಾಟೆ ರೆಡಿ, ಈರುಳ್ಳಿ ready, corn ready, corn ready, ಕಾಯಿ ಮುಂಚಿ ರೆಡಿ, ಕೊತ್ತಂಬರಿ ಸೊಪ್ಪು ರೆಡಿ, ಕ್ಯಾಪ್ಸಿಕಮ್ ರೆಡಿ. ಒಂದು ಒಂದೇನು ಗೊತ್ತುಂಟೆ? ಶಿಜ್ವಾನ್ ಸಾಸ್. ಒಂದೇನು ಗೊತ್ತುಂಟೆ? ಟರ್ಮರಿಕ್ ಪೌಡರ್. ಒಂದೇನು ಗೊತ್ತುಂಟೆ? ಉಪ್ಪು. ಆಯ್ ಬೊಕ್ಕ ಚಿಲ್ಲಿ ಪೌಡರ್. ಸೊ ನನ್ನ ಮಯನೀಸ್ ಆವಡು.
ಬಟರ್.
ಬೊಕ್ಕ ಒಂದು ಅಮೂಲು.
ಅಮೂಲ್ ಚೀಸ್. ಅವು ಬೊಕ್ಕ ಗೆಪ್ಪುಗ.
ಹಾ ಸರಿ. ಸೊ ಜಟ್ಪಟ್ ಬಂದಾದ ಮಾಡ್ಕ ಫಸ್ಟ್.
ನಿಂಕುಳ್ ಪನೋಡು, ನಿಂಕುಳ್ ಚೆಫತ್ತ.
ಚೆಫ್ ಮೇರ್.
ಏನ್ ಪಂಡ್ಕೊಳ್ಪುನ, ಆರು ಮಲ್ಪುನ, ಬೊಕ್ಕ ಆರು ತಿನ್ಪುನ.
ಫಸ್ಟ್ ಎಣ್ಣೆ ಪಾಡ್ಗ.
ಅವು ಉಂಟು ಕೂಡ ಚರ್ಮುರಿ ವೆಜ್. ಸಾಸಿವೆ ಬಾರ್ದು.
ಇದ್ದಿ ಇಜ್ಜಿ.
ಕಾಯಿ ಮುಂಚಿ.
ಪಾಡ್ಗ.
ಏ, ಈ ಬನ್ನೋಡಿಯ ಹಾಕಿ ಇವನು.
ಅవి ನೀನು ತುಳುತು ಪಾಡ ಪಣ ತುಳ್ಳ ಇಜಂಡವು ಇಜಂಡವು ಕಾಫಿ ಹಾಕುಲಕ್ಕ ಐಕ್.
ಅಂದ್ ರಕ್ಷಿತ ಬೊಕ್ಕ ಕಾಪಿ ರೈಟ್ ಕೊರಿಯೋಳ್ಳ ಅದ.
ನಂದು. ಪಾಪು ನೆಕ್ಸ್ಟ್ ಪಾಡ್ಲೆ ಏಪ ಒಂಜೊಂಜಿ ಫ್ರೈ.
ನೀರುಳ್ಳಿ ಒಂಜಿ ಬೌಲ್ ಉಂಟು, ಪೂರ ಬಾಡ್ರೆಜ್ಜಿ ಬೊಕ್ಕಗ್ಲ ಬೋರ್ಡ್ ಒಂಚೂರು.
ಒಂಜಿ ಅರ್ಧ ಪಾಡ್ಲೆ.
ಇದು ಇದು ಯಾವ?
ಮಾಸ್ಕ್ ಪಾಡ್ಲೆ ನಿಂಕುಲು.
ಏನು ಕೊರೋನಾ ಉಂಟು ಇದಕ್ಕೆ ಪಾಪದ.
ಹಾ, ಪಾಪ.
ಈತ ಬಟಾಟೆಗ್ ಕರೆಕ್ಟ್ ಆದ ಈರುಳ್ಳಿ ಪೋಡು. ನೆನಪುದಿಲ್ಲ ಮಾತಿರಲ್ಲ.
ಭತ್ತದ ಅಡಿಗೆ ಹೇಗಾಗ್ತದೆ ನೋಡುವ. ಚೂರು ಉಪ್ಪು ಪಾಡ್ಲೆ, ಉಪ್ಪು ಪಾಡ್ಲೆ, ಬೇಗ ಫ್ರೈ ಆಪುಂಡು.
ಗೊತ್ತಾಂಡ, ಉಪ್ಪು ಚೂರು ಫ್ರೈ ಮಲ್ಪನ ಉಪ್ಪು ಬಂಡ ಬೇಗ ಫ್ರೈ ಹಾಕು. ಎಷ್ಟೋ ಜನ
ಟಿಪ್ಸ್ ಪೂರ ಏನಂತ ಕೇಳಿ ಏನ್ ಪನ್ಪೆ ಒಂಜೊಂಜಿ.
ಈತ ವಿಡಿಯೋ ಬರಂತೆ ದೂರ ಎಂತಿಯಡ ಅಕುಲು ಪೂರ ಎನ್ನುವೇರು. ಈ ತಿಂದ್ರೆಗೆ ವೈದೀನಿ ಬಲ ಮುಳುಂತು ಬಲ ಬಲಯ್ಯ.
ಆಯ್ತು, ಒಂದು ವಿಡಿಯೋದಲ್ಲಿ ಪಾಪ ಅವರು ಒಂದು ಬಲಿ ಪಶು ಬಲಿ.
ಈತ ದಿನ ಪಾಪ ವಿನಿಶ್ ಮಕ್ಕರ ಅಂತೆ.
ಇತ್ತೆ ವಿನೀಶ್ ಆಬ್ಸೆಂಟ್ ಇಲ್ಲಿ, ಐಕ್ ಆರ್ ಪ್ರೆಸೆಂಟ್ ಎಂಕುಲು ಅಡ್ವಾಂಟೇಜ್ ಗೆ ತಂತುಲ್ಲ. ಈರುಳ್ಳಿ ಪೂರ ಫ್ರೈ ಅಂಪುನಾಗ ಫುಲ್ ಕಂಡಿ ಬಾಗಿಲು ಪೂರ ಓಪನ್ ಮಲ್ಪುಲೆ.
ಯಾವ ಫ್ರೈ ಅಂಡ ನಾಂಚೂರು ಆವಡ.
ಪಾಪು ನೆಕ್ಸ್ಟ್ ಪಾಡ್ಲೆ ಕ್ಯಾಪ್ಸಿಕಮ್
ಪೂರ ಕ್ಯಾಪ್ಸಿಕಮ್ ಇಜಾರೆ ಉಂಡ ಬೈಕ್.
ಅಂದಂದು ಇಜಾರೆಗೊಂಡು ಪೂರ ಬೋತ್ರಿ ಪೊಡ್ಚಿ.
ಪಾಪ ಇದು.
ಹಾ, ಇಪ್ಪಡೆ ಅವು ಪಾಪುರಿ ಅಂತ ಮಸ್ತ್ ಉಂಡತ್ತ.
ಒಂದೊಂಜಿ ಬಾಡ್ದ ಅಂಚ ಕಾರ್ನ್ ಉಂಡತ್ತ ನಮ್ಮ ಕಾರ್ನ್ ಜಾಸ್ತಿ ಬಾಡ್ದ. ಪ್ರ್ಯಾಂಕಿಗೆ ಪ್ರ್ಯಾಂಕಿ ಎಂಚ?
ನಿಂಕುಲು ಪ್ರ್ಯಾಂಕ್.
ಪ್ಯಾಂಕ್ರಿ ಪ್ಯಾಂಕಿ ಫ್ರಾಂಕಿ.
ಛೀ, ಅವಲ ಪ್ರೊನೌನ್ಸಿಯೇಷನ್ ಬರುಂತಿದ್ದಿ.
ಈ ಬಿಕಾಮಿ ಆಪಲ ಬಿಕಾಮಿ ಗೊತ್ತಾಂಡ.
ನಿಂಕುಲು MBBS?
Engineer.
Congratulation brother.
ಯಾವ?
ಹಾ, ನೆಕ್ಸ್ಟ್ ನೆಕ್ಸ್ಟ್ ಬಟಾಟೆ.
ನೆಕ್ಸ್ಟ್ ಜೋಳ.
ಜೋಳದ.
ಕಾರ್ನ ಪಾಡ್ಲೆ ಅಂದು.
ಏತ್ ಪಾಡೋದು ಚೂರಿ ಯಾವತ್ತ ಬೊಕ್ಕ ಐಟಮ್ ಇತ್ತು ಪಾಡ.
ಅವು ಐಕ ಐಟಮ್ ಇತ್ತು ಪಾಡ್ರೆಗಿದ್ದಿ.
ಹಾ.
ಐಟಮ್ ಇತ್ತು ಪಾಡ್ರೆಗಿಜ್ಜಿ.
ಇಂಚ ಉದ್ದೋ ಪಾಡ್ರೆ.
ಇಜ್ಜಿ ಇಜ್ಜಿ.
ನೆಕ್ಕೇನ ಪೂರ?
ಪೂರ ಪಾಡ್ಲೆ.
ಚೂರು ಹೆಂಗ್ ತಿಂದ್ರೆ ಪೋ.
ಯಬ್ಬಾ, ಐಟ್ಲಾ ಕಂಜಿ.
ಸೂರ್ಯ ಜೋಳ ಜೋಳ ಬಾಡಿ ನಿತ್ಯ ಅಂಗಡಿ 30 ರೂಪಾಯಿ ಒಂಜೇ ಐಕ್. ವಾರಡ್ ಒಂದಿನ ಮಲ್ಪೊಲಿ, ದಿನಕೊರ ಮಲ್ಪರೆ ಪೋಂಡ ಅದಲ್ಲ ನಮಕ್ ಲಕ್ಷದ ಮಿತ್ ಸಂಬಳ ಪೋಡ. ವಾರಡ್ ಒಂದಿನ ಮಲ್ಪೊಲಿ, ತಿಂಗೊಲ್ಗೋರ ಅದ.
ಇತ್ತೆ ಒಂಜೊಂಜಿ ಮಸಾಲೆ ಪಾಡ್ಲೆ. ಉಪ್ಪಂಡ.
ಉಪ್ಪು ಪಾಡ್ದು ಅವು ಎಕ್ಕಡ ಚೂರು ಪಾಡಿ ಅಂತ ಉಪ್ಪು ಬೋಡು.
ಉಪ್ಪು.
ಇದು ಪಾಡುವ.
ಮೆಣಸಿನ ಹುಡಿ ಆಯ್ತು, ಬರ್ಪುರಿ ಅಂತ. ಪಾಪ.
ಪಾಪ ಜಪಲ್ಲಿ.
ಪಾಪ.
ಒಡೆ ತಂಡಸಿಲ್ಲ.
ನೆಕ್ಸ್ಟ್ ಅರಶಿನ. ಯಪ್ಪಾ, ಈಗೆಲ್ಲ ಮಾಡ್ಲಿಕ್ಕೆ ಉಂಟಾ? ಇತ್ತೆ ಪಾವ್ ಭಾಜಿ ಮಸಾಲ ಇದೆಯಾ?
ಪಾವ್ ಮಸಾಲ ಉಂಟು, ಒಂದು ಸಿಜ್ವಾನ್ ಸಾಸ್ ಪಾಪ ಯಾವತ್ತ?
ಯಾವ?
ಪಾವ್ ಭಾಜಿ ಮಸಾಲ ಉಂಟು.
ಒಂದು ಪಾವ್ ಭಾಜಿ ಮಸಾಲ.
ಚೂರು ಟೇಸ್ಟ್.
ಬಾ ಬೇಗ ಮಗುಚಿ.
ಇಂಚ ಪೂರ ವೇಸ್ಟ್ ಅಂಪಲಿಗಿದ್ದಿ.
ಇಂಚ ಪೂರ ಆಪುಂಡು ಕಾಮನ್. ಇಂಚ ಪೂರ ಮಲ್ಪೊಡ.
ಇತ್ತೆ ಪೋಡುಂಡು ಅವು.
ಇಂಚ ಪೂರ ಮಲ್ಪೊಡು ಚಾವಿ ಅವು ಯಾವ ಪ್ರೊಫೆಷನಲ್ ಅಂಚ ಎಂಕೊಂಚ ಗೊತ್ತುಂಟು ನಾಲೆಜ್.
ಓ, ಎಂಚ ಎಂಚ ಅನ್ಪುನ?
ಅವನ್ ಸರಿಜ್ಜಿಯ.
ಒಂದು ಒಂದು ತೂದುಂಡತ್ತ ಏರ್ಲ ಮಲ್ಪುಜೇರು ಇಲ್ಲ ಎಂಕಲ್ನ ರೆಸಿಪಿ.
ತುಲ ಇಂಚ ಆವಡು.
ಆ ಕಲರ್ ಲಾಯ್ಕ್ ಬರ್ತುಂಡತ್ತ.
ಲಾಸ್ಟ್ ಇಯರ್ ಬಟಾಟೆ ಪಿಜಿನ್ ಕುನ್ ಪಾಡು ಎಂಚ?
ಪಿಜಿನ್ ಕುನ್ ಪಾಡು. ಇಂಚ ವೇಸ್ಟ್ ಮಾಡ್ತಾರೆ.
ತುಲ ಇಂಚ ಕಲರ್ ಬತ್ತಂಡನೆ ಕರೆಕ್ಟ್ ಒಂದು ಲೆಕ್ಕ ಅವು ನಿಕುಲ್ ಮಲ್ದಿನ ವಿಧಾನ ಅದ. ಅಣ್ಣ ಬಂದ ಕೊತ್ತಂಬರಿ ಸೊಪ್ಪು ಪಾಡೋಣ ನೆಕ್. ಹಾ.
ಲಾಸ್ಟ್.
ಪೂರ ಪಾಡೋಡ ಅಷ್ಟು ಚೂರು ಉಳಿಪೋಡ.
ಅರ್ಧ.
ಅವದ ಆತಿ ಪಡಕ. ಆ ವೈಶು ಪನ ಫಸ್ಟ್ ದಾದ ಮಲ್ಪೋಡು.
ಫಸ್ಟಿಗೂ ಆರ್ ಮಲ್ತಿನ ಚಪಾತಿಗೂ ಇಂಚ ಕೆಚಪ್ ಪಾಡ್ದು ಇಂಚ ಇಂಚ ತಿಕ್ಕೋಡು.
ಎಂಚ ಎಂಚ ತಿಕ್ಕೋಡು?
ಇಂಚ ಇಂಚ ಫುಲ್ ಸ್ಪ್ರೆಡ್ ಮಲ್ಪೋಡು.
ಹಾ, ಬೊಕ್ಕ?
ಮುಂಜಾದು ಚಪಾತಿ ಮುಲ್ಪುಲ್ನ ಒಂಜಿ ಕಟ್ಟಾದ.
ಅವು ಎನ್ನ ಬಾಂಗ್ಲಾದೇಶ್ ಮ್ಯಾಪಿಯ ಬಾಂಗ್ಲಾದೇಶ್ ನೆಕ್ಸ್ಟ್ ಇದ್ದಲ್ಲ ಒಂದು ಚಪಾತಿ ಪಾಕಿಸ್ತಾನ್ ಮ್ಯಾಪ್ ಎನ್ನ.
ಸೊ ಇತ್ತೆ ಒಂದು ಹೆಲ್ಮೆನ್ಸ್ ಒಂದು ತಂದೂರಿ ಮಯೋನೀಸ್ ಪಾಡ್ದಾಂಡ್, ಕೆಚಪ್ ಪಾಡ್ದಾಂಡ್, ನೆಕ್ ಒಂದು ಪಾಡ್ದ.
ನೆಕ್ ಒಂದು ಬಾಜಿ ಎಕ್ಕಡ ಮಲ್ದಿ ಒಂದಿನ.
ಒಂದು ಬಾಜಿ. ಸ್ಟಫಿಂಗ್.
ಇಂಚ ಪಾಡು ಪಾಡ್ದು ಐಕ್ ಬೇಲೆ ಉಂಡು ಆತೆ ಅತ್ತು. ಐಕ್ ಪಾಡ್ದು.
ಐತ ಮಿತ್ತು ಈರೆ ಪಾಡ್ಲೆ.
ಯಾನಿ ಪಾಡುವೆ ಯಾರದ ಮಲ್ದಿನಿ ಇಂಚ ಇಂಚ ಒಂಜಿ ನಾಲ್ ನೀರುಳ್ಳಿ ಪಾಡುನು ಆಯ್ ಬೊಕ್ಕ ಒಂಜಿ ರಡ್ಡ್ ಕ್ಯಾಪ್ಸಿಕಮ್ ದೀಪಿನ ಅವು ಬೆಯ್ಯನಲಾಗ ಹಾಪುಂಡು. ಆಯ್ ಬೊಕ್ಕ ಮೆತ್ತ ಮಿತ್ತು ಎಂತ ಈ ಕರೆಕ್ಟ್ ಬರುಂಟಲ್ಲ ಪುಲ್ಲಿ.
ಫೇಸೆ ಬೋಡ.
ಇಂಚ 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 ದೀಲ.
ಇಂಚ.
ಅದೇ ಉದ್ದಾತ್ ಇಂಚ ಇಂಚ ದೀಲೆ, ಅವು ಕರೆಕ್ಟ್ ಸ್ಪ್ರೆಡ್ ಆಪುಂಡು ಅಂಚ.
ಓ, ಕಟ್ಟಾಂಡಿಯ. ಹಾ, ಅಮೂಲ್ ಬಟರ್, ಅಮೂಲ್ ಬಟರ್ ನೈತ ಮಿತ್ತು ಪಾಡುನು. ಆಯ್ ಬೊಕ್ಕ ಇಂಚ ಮುಟ್ಟಬಾರ್ದು, ಮುಟ್ಟಬಾರ್ದು, ಒಂದೇ ಸ್ವಲ್ಪ. ಹಾಂ, ಆಯ್ ಬೊಕ್ಕ ಆ ಚಪಾತಿ ಚೂರು ಸೈಜ್ ಮಲ್ಲ, ಸೈಜ್ ಎಲ್ಲಿ ಅಂಟ ಅಂಚ.
ಆಯ್ತಾ, ಕವರ್ ಇಜ್ಜಿ.
ಹಾ, ಸೊ ಇಂಚ ಮಲ್ತದ, ಸ್ಟಿಪ್ಪಿಂಗ್ ಮಲ್ತದ, ಕಂಕಣಿ ಮಾಡ್ತದ.
ಎಂಚಲ ಪಾಡ್ಲೆ.
ಅಡಿಗೆ ಬಟರ್ ಎಲ್ಲ ಇದ್ದು ಪಾಡ್ರೆ.
ಇದ್ದು ಅಂಚ ಕಂಕನೆ ಮೂಳೆ ಕಂಕನೆ ಇದು ಬಿಡ್ಬಿ 2 ನಿಮಿಷ. ಅವು ಲಾಯ್ಕ್ ಫ್ರೈ ಆವು. ಫ್ರೈ ಆದವು ಆಟೋಮೆಟಿಕ್ ಇಂದ ಜಾಯಿಂಟ್ ಹಾಕು.
ಅಂದ.
ಗೊತ್ತಿಜ್ಜಾ?
ಗೊತ್ತಿಜ್ಜಿ.
ಆ ನೆಕ್ಲು ಒಂಜಿ ಆವಡತ್ತ. ಆ ಪೂಜಿ ಪೂಜಿ ಬೇಗ. What is what is that?
ಅವೆಂಕ್ full sauce. ನಂಗೆ ಭಯ ಆಯ್ತು.
ನಾನು ಬರ. ಇದೆ ತೀಯರ ಇನ್ನೊಂದು ಸ್ವಲ್ಪ ತೀಯರ. ಪಂಡೆ ಯಾವ ಅಂಚೆ ಅಡೆಗೆ ಇಂಚ ಜಾಯಿಂಟ್ ಹಾಕೊಂಡು ಮಾಡ್ತಿಲ್ಲ, ಜಾಯಿಂಟ್ ಆತ. ನಾನು ಈ ಈ ಇಂಚಿದ ಮರ್ಗಿಲ್ ಒಂಚೂರು ಕಾಯ್ಪಾವನು ಬಗ್ಗೆಪ್ಪು ಬೊಕ ತಿನ್ಪಿ. ಆಯನ್ ತೂಪದ ಬಲ್ಲ ಇಂಚ ಮುಕ್ಕೊಂದುಲ್ಲೆ ತುಲ್ಲ.
ಎಂಚ ಆತ್ನ? ಲೈಕ್ ಬರ್ತನ?
ಸೊ ರಡ್ಡ್ ಜನ ಸ್ಪೀಡ್ ಸ್ಪೀಡ್ ಮಲ್ತ್ಕೊರೊಂದಿಲ್ಲ, ಯಾರು ಕಾಯ ಒಂದಿಲ್ಲ, ಪಾಟಕತಿ ನೋಡಿ.
ಓಳಿ ಜೋಡು, ಓಳಿ ಜೋಡು. ಫೈನಲಿ ಎಂಕುಲು ಪೂರ ಮಲ್ತಿನ, ಎಂಕುಲು ಪೂರ ಸೇರ್ದು ಮಲ್ತಿನ ಫ್ರಾಂಕಿ, ಪೊಟ್ಯಾಟೊ ಫ್ರಾಂಕಿ ರೆಡಿ ಆತಂಡು.
ಚಪಾತಿ ಫ್ರಾಂಕಿ ಮಾರ, ಪೊಟ್ಯಾಟೊ ಫ್ರಾಂಕಿ ದಿಂದ ಮೊದಲ ಪುರ್ಸೋದಿಜ್ಜಿ ಇದ ಆಯನದಾಲ ಎಡುಮಾಂಡ್ ಒಂದಿತ್ತೆ ಸ್ಟಾರ್ಟಿಂಗ್ ಸ್ಟೇಜ್ ಉಂಡು ತೋಡಿತ್ತೆ ಏನ ಕತೆ ಮತ್ತೆ ಆಯನ ಎಡುಮಾಂಡ್ ಎಡುಮ ಇಜ್ಜ.
ಎನ್ನ ಸೆಕೆಂಡ್ ಒನ್.
ಯಾನ್ ನಾಲ್, 1, 2, 3, 4. ಫ್ರಾಂಕಿ ಫ್ರಾಂಕಿ ಪಂಡ ಫ್ರಾಂಕಿ ದಾಲ ಪಂಡ.
ಅವು ಫ್ರಾಂಕಿನ ಫ್ರಾಂಕಿನ ಅರೆಗೆ ಗೊತ್ತುಂಡು.
ಅದ.
ಬಟ್ ನೆಟ್ ಮಸ್ತ್ credit goes to Vishu V Rao.
ವಿನ್ನನಾ?
ಮೇರ್ ಮಾತ್ರ.
ಅಂದ್ ಅಲ್ತರ್ದು ಬರ್ತೀರತ.
ಅಲ್ತರ್ದಾರಂಜಿ ಬುರ್ಚಿ ಪಾಪ. ಮಕ್ಕಳ ಮಲ್ಪೊಚ್ಚಿ ಮಾರೆ ನಿಕುಲ್ಲ ಪೊಕ್ಕಡೆ ಮರ್ಲ. ಎನ್ನ ಮೆಗ್ದಿ ಮಕ್ಕರ್ ಮಲ್ಪ.
ಹಾಕಲ್ ಜಾಲ ಪನ್ನಂತ ಇದ್ದು.
ಓಯ್, ಇನ್ಸ್ಟಾಗ್ರಾಮ್ ಅಕೌಂಟು ಈ ಸತಿ ವಿಡಿಯೋ ಪಾಡುವ ಡಿಸ್ಕ್ರಿಪ್ಷನ್ ಲಿಂಕ್ ಓಲೆ ಅವಿ ಒಂಜಿ ಫಾಲೋ ಮಲ್ಪ್ಲೆ. ದೊಡ್ಡ ಮೇಕಪ್ ಮಲ್ಪೇರು ಅವಂದ ಹೌದಾ?
ಅಂದ.
ಸೊ ನಮ್ಮ ಚಲೋ ಚಲೆ ಪನೊಂದು ವಿಡಿಯೋನ ಇಡಗೆ ಮುಗಿಪ್ಗ. ಆ ವಿನೀಶ್.
ರಾಮ್ ರಾಮ್. ಸೊ ನನ್ನ ನೆಕ್ಸ್ಟ್ ವಿಡಿಯೋ ತಿಕ್ಕಗ. Bye bye.